ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದಿರಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ಒಂದು ಇಂಟ್ರೆಸ್ಟಿಂಗ್ ಆದ ವಿಷಯದೊಂದಿಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಮಣ್ಣೆತ್ತು ನಮ್ಮ ಕಡೆ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದರೆ ಮಣ್ಣೆತ್ತು ನೋಡ್ರಿ. ಮಣ್ಣೆತ್ತು ಯಾಕಂದ್ರೆ ನಾಳೆ ಅಮಾವಾಸ್ಯೆ ಇದೆ. ನಮ್ಮ ರಿಲೇಟಿವ್ ಎಲ್ಲ ಚಿಕ್ಕಮ್ಮ ಎರಡನೇ ತವ್ರ ಮನೆ ಇದ್ದಂಗೆ ನನಗಿದು. ತವ್ರ ಮನೆಗೆ ಬಂದಿದ್ದೀನಿ, ಒಂದೇ ಊರಲ್ಲಿ ಇರೋದು. ಚಿಕ್ಕಮ್ಮ ಮಣ್ಣೆತ್ತು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಇಷ್ಟೆಲ್ಲ ಮಾಡಿಟ್ಟಿದ್ದಾರೆ, ಇನ್ನು ಒಳಗಡೆ ಇದ್ದಾವೆ, ಇನ್ನು ಜನಗಳು ತೊಗೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ನಾಳೆಗೇನೆ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ.
ಮಾಡು.
ನೋಡಿ ಸ್ನೇಹಿತರೆ, ಇವರು ಚಿಕ್ಕಮ್ಮ ಮಣ್ಣೆತ್ತು ಮಾಡ್ತಾನೆ ಇದ್ದಾರೆ. ಇನ್ನು ನಾಳೆವರೆಗೂ ಮಾಡಬೇಕು, ನಾಳೆ ಅಮಾವಾಸ್ಯೆ ಪೂಜೆ ಮಾಡುವವರೆಗೂ ಮಾಡ್ತಾನೆ ಇರ್ತಾರೆ. ಇಲ್ಲಿ ನೋಡಿ, ಇದೆಲ್ಲ ಮಣ್ಣು ಈ ಥರ ಹದ ಮಾಡಿ ಇಟ್ಕೊಂಡಿರ್ತಾರೆ. ಮಣ್ಣು ಹದ ಮಾಡಿ ಇಟ್ಟಿರ್ತಾರೆ.
ಹ್ಞೂ
ಇದು ಗಾಳಿಗೆ ಆರ್ಬಾರ್ದು ಅಂತ ಹೇಳ್ಬಿಟ್ಟು ಸುತ್ತ ಪ್ಲಾಸ್ಟಿಕ್ ಹಚ್ಚಿದಾರೆ. ಈ ಥರ ಮಣ್ಣು ಹದ ಮಾಡಿ ಇಟ್ಕೊಂಡಿರ್ತಾರೆ ನೋಡ್ರಿ. ಕೆರೆ ಮಣ್ಣು ನೋಡ್ರಿ. ಕುಂಬಾರರ ಬದುಕು ಹಿಂಗೈತ್ ನೋಡ್ರಿ. ಕೈ ತುಂಬ ಕೆಸರು ಮೆತ್ಕೊಂಡ್ರೇನೆ ಹೊಟ್ಟೆ ತುಂಬ ಊಟ ಆಗೋದು.
ಹ್ಞೂ
ಎಷ್ಟು ಮಾಡ್ರಿ ಮಿನಿಮಮ್?
ಒಂದು ನೂರು ಆಗ್ಯಾವ ನೋಡ್ರಿ.
ನೂರಾಗ್ಯಾವ್ರೆ. ಮನೇಲಿ ನಾವು ಚಿಕ್ಕರಿದ್ದಾಗ ಅಜ್ಜಿ ಮಾಡ್ತಿದ್ದಳ್ರಿ, ನಾವೆಲ್ಲ ನೋಡ್ಕೊಂಡು ಬೆಳೆದಿದ್ವಿ.
ಹ್ಞೂ
ನಮ್ಮ ಮನೆಯಲ್ಲಿ ಅಜ್ಜಿ ಹೋದ ಬಳಿಕ ಇದೆಲ್ಲ ಮುಗೀತು. ಮುಗೀತು ಅಂದ್ರೆ ಮಾಡೋದು ನಿಂದಿಸ್ಬಿಟ್ರು, ಮಾಡಿಲ್ಲ. ಮಾಡ್ತಾರೆ ಮನೆಯಲ್ಲಿ, ಅಪ್ಪ ಮಾಡ್ತಾರೆ, ಪೂಜೆಗೋಸ್ಕರ ಎರಡು ಎತ್ತು ಮಾಡಿಬಿಡ್ತಾರೆ ಅಷ್ಟೇ. ಹಂಗಾಗಿ ಕೈಯಿಂದ ತೊಗೊಳೋದೇನು ಮುಖ ಹಚ್ತಾರೆ ನೋಡ್ರಿ, ಅಲ್ಲಿ ಮುಖ ರೂಪ ಮಾಡ್ಕೊತಾರೆ. ಬರೇ ಎತ್ತಷ್ಟೇ ಮಾಡ್ತಿರೋ ಅಥವಾ ಪಣತಿ ಅದು?
ಎತ್ತಷ್ಟೇ ರೀ. ಪಣ್ತಿ ಬರಲ್ಲ, ಯಾವನ ಪಣ್ತಿ ಕೊಂಡು ತರ್ತಾರೆ ರೀ.
ಹ್ಞೂ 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 ಕೊಂಡು ತರ್ತಾರೆ ಅಂತಂದ್ರೆ ಬೇರೆ ಕಡೆಯಿಂದ ದುಡ್ಡು ಕೊಟ್ಟು ಹಾಕ್ಸ್ಕೊತಾರೆ, ಹಾಕ್ಸ್ಕೊಂಡ್ಬಿಟ್ಟು ಮಾರ್ತಾರೆ ನೋಡ್ರಿ.
ಸೋಡ ಹಾಕೋದು ಗಡಿಗೆ ಕೊಂಡು ಹ್ಞೂ ಹ್ಞೂ ಹ್ಞೂ
ಈ ಥರ ಪುಟಾಣಿ ಎತ್ತುಗಳು ಮಾಡಿಟ್ಟಿದ್ದಾರೆ, ಇವೆಲ್ಲ ಮಾಡಿಟ್ಟಿದ್ದಾರೆ. ಹದಿನೈದು ದಿನ ಆಯ್ತಂತ ಸ್ಟಾರ್ಟ್ ಮಾಡಿ. ಆಮೇಲೆ ಇಲ್ಲಿ ನೋಡ್ರಿ ಇವೆಲ್ಲ
ಕೊಡ್ತೀವಿ ಪ್ರಸಾದ ಪ್ರಸಾದ ಇಡ್ಲಕ್ಕ.
ಹಾಂ ಗೋದ್ಲಿ ಗೋದ್ಲಿ ನಮ್ಮ ಕಡೆ ಗ್ವಾದ್ಲಿ ಅಂತಾರೆ ಇವನ್ನ.
ಹ್ಞೂ ವಾ.
ಈ ಥರ ನೋಡ್ರಿ, ಎರಡು ಎತ್ತಿನ ನಡ್ಬರ್ಕ ಈ ಥರ ಇಡೋದು. ಇದರಲ್ಲಿ ನಾವು ಏನು ಅಡುಗೆ ಮಾಡಿರ್ತೀವಲ್ಲ ನೈವೇದ್ಯಕ್ಕೆ ಇದರಲ್ಲಿ ಹಾಕೋದು. ಈ ಥರ ಎರಡು ಎತ್ತಿನ ನಡ್ಬರ್ಕ ಒಂದು ಇಡೋದು ನೋಡ್ರಿ. ಇದು ಮಣ್ಣು ಬೇರೆ ಐತಲ್ರಿ, ಕಪ್ಪಾಗ್ಯಾವ ಇವು.
ಇದು ಇದು ನಮ್ಮೂರ್ ದೇವ.
ಹ್ಞೂ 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 ಹ್ಞೂ
ಇದು ಕೆಂಬೈ ದೇವ. ಅಕ್ಕನೂರ ತಂದೆ ಮನೆ ಪುಟ್ಟಿ. ಹ್ಞೂ ರೀ.
ನೋಡ್ರಿ ಈ ಥರ. ನಿಮ್ಗೆ ಯಾರಿಗೆಲ್ಲ ಗೊತ್ತು ಕಮೆಂಟ್ ಬಾಕ್ಸ್ನೊಳಗೆ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಓ ನಮಗೂ ಗೊತ್ತಿದು ಮಣ್ಣೆತ್ತು ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಖುಷಿ ಆಗುತ್ತೆ ರೀ ನನಗೂ, ಓ ಇವರು ಮಾಡ್ತಾರೆ ಅಂತ. ಇವ ನೋಡ್ರಿ ಮುಖ ಎಲ್ಲ ಮಾಡಿದ್ರು, ಅದಕ್ಕೆ ಕೋಡ್ ಮಾಡಿದರು.
ಸ್ವಲ್ಪ ಸೈಲಾಗಿದೆ ಇದು.
ಹ್ಞೂ ಆಗತ್ತೆ ರೀ, ಒಂದು ಸಾರಿ ಗಟ್ಟಿ ಆಗುತ್ತಾ, ಒಂದು ಸಾರಿ ಇದಾಗುತ್ತಾ.
ಹ್ಞೂ
ರೂಪ ಮಾಡ್ಕೊಳ್ಳೋದು ನಿಮ್ಮ ಕೈಯಾಗೈತೆ ಅದೆಲ್ಲ, ಕಲೆಗಾರರು ನೀವು.
ಹಾಂ ರೀ. ಹಾಂ.
ನೋಡಿ, ಇವಾಗಲೇ ಒಂದು ನಿಮಿಷದಲ್ಲಿ ತಯಾರು ಮಾಡಿಬಿಟ್ರು. ನಮಗಾಗುತ್ತಾ? ಇಡೀ ಪೂರ್ತಿ ದಿನ ಕುಂತರೂ ನಮಗಂತೂ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೆ ಹೇಳೋದು, ಅವ್ರ ಕೈಯಲ್ಲಿ ಏನು ರೂಪ ಆಗಬೇಕು ಅದು ರೂಪ ಅಕ್ಕವ ಅಂತೇಳ್ಬಿಟ್ಟು. ಆದರೆ ನಮ್ಮ ಕೈಯಲ್ಲಿ ಬಟ್ಟೆ ಕೊಟ್ಟು ನೋಡ್ರಿ, ಏನಿಲ್ಲ, ಈ ಥರ ಮಾಡಿಬಿಡ್ತೀವಿ.
ಹ್ಞೂ
ಒಂದು ಅರ್ಧ ಗಂಟೆಯಲ್ಲಿ ಎರಡು ಬ್ಲೌಸ್ ಹೊಲ್ದು ಕುಂದಿರ್ಬೋದು. ಯಾಕಂದ್ರೆ ಆ ಕಲೆ ನಮಗೆ ಗೊತ್ತು, ಈ ಕಲೆ ಇವ್ರಿಗೆ ಗೊತ್ತು.
ಹ್ಞೂ
ಇವಾಗ ತಯಾರು ಮಾಡಿದಾರೆ ನೋಡ್ರಿ. ಇವಾಗ ಆಯ್ತರ ಅದು ಇಟ್ಟು ಆಮೇಲೆ ಅದಕ್ಕೆ ಕಣ್ಣು ಹಚ್ಚೋದು, ಅದು ಮಾಡೋದು, ಆಮೇಲೆ ಮಾಡೋದು.
ಹ್ಞೂ ಹ್ಞೂ ಜರ ಸೈಲಾಗಿದೆ ಸ್ವಲ್ಪ ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು.
ನೋಡಿ ಸ್ನೇಹಿತರೆ, ಇನ್ನೂ ಎತ್ತುಗಳು ಮಾಡ್ತಾ ಇದ್ದಾರೆ. ಈ ಥರ ಇದೆ ಹಳ್ಳಿ ಕಡೆ ಜೀವನ. ಸಿಟಿಯಲ್ಲಿ ಗೊತ್ತಿಲ್ಲ ಅನ್ಕೊತೀನಿ, ಮಾಡ್ತಾರೆ ಎತ್ತುಗಳು. ಅಂದರೆ ಈ ಥರ ನಮ್ಮ ಕುಲ ಕಸುಬು ನಾವು ಮಾಡಿರುವಂಥ ಎತ್ತುಗಳು ಸಿಗೋದು ಕಠಿಣ.
ಹಾಂ,
ಇವಾಗೆಲ್ಲ ಆರ್ಟಿಫಿಷಿಯಲ್ ಆಗಿ ನೂರೆಂಟು ಕಲರ್ ಹಚ್ಬಿಟ್ಟು ಮಾಡ್ತಾರೆ.
ಅವೆಲ್ಲ ಉಪಯೋಗ ಇಲ್ಲ ಯವ್ವ.
ಅಂದ್ರೆ ಅದು ಆರ್ಟಿಫಿಷಿಯಲ್ಗಾಗಿ ಪೂಜೆಗೆ ಇವು ಏನು ನಾವು ಮಾಡಿರ್ತೀವಲ್ಲ, ಕುಂಬಾರ ಮಾಡಿರ್ತಾರಲ್ಲ, ಇದೇ ಯೋಗ್ಯ ಆಗೋದು ಪೂಜೆಗೆ.
ಹ್ಞೂ, ಇದೇ ಯೋಗ್ಯ. ಬರೀ ಕೆಸರಿಟ್ಟು ಮಾಡಿದ್ರೆ ಯೋಗ್ಯ ಆಗ್ತದೆ ಅದು.
ಹಾಂ, ಬರೀ ನಮ್ಮ ಮನೆಯೊಳಗಿಂದು, ನಾವು ಕುಂಬಾರ ಮನೆಯೊಳಗೊಂದು ಒಂದಿಷ್ಟು ಕೆಸರು ತೊಗೊಂಡು ಹೋಗಿ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿದರೆ ಅದು ಒಂದು ಯೋಗ್ಯ ಆಗುತ್ತೆ.
ಹಾಂ, ಕೆಸರು ಒಂದು ಯೋಗ್ಯ. ಇವೆಲ್ಲ ಸಿಮ್ಟಿನೂ ಪಾಮಟಿನೂ ಮುನ್ನೂರು ನಾನ್ನೂರು ಕೊಟ್ಟು ತೊಗೋತಾರಲ್ಲ, ಉಪಯೋಗ ಇಲ್ಲ.
ಹಾಂ ಹಾಂ ಅದು ನೋಡೋದಕ್ಕಷ್ಟೇ ಚೆನ್ನಾಗಿರುತ್ತೆ.
ಹಾಂ, ಬಣ್ಣ ಹಚ್ಚೋದು ಬರ್ತಾರ
ನಮ್ಮ ಕಡೆ ಇದು ಹಳ್ಳಿಯೊಳಗೆ ನೋಡಿ ಯಾರೂ ಆರ್ಟಿಫಿಷಿಯಲ್ ತರೋದಿಲ್ಲ, ಮನೆಗೆ ಬಂದು ತೊಗೊಂಡೋಕ್ಕಾರ.
ಮತ್ತೆ.
ಆಮೇಲೆ ನಮ್ಮ ಚಿಕ್ಕಮ್ಮನು ಕೂಡ ಹೋಗಿ ಕೊಟ್ಟು ಬರ್ತಾರೆ, ಮನೆಗೆಲ್ಲ ಹೋಗಿ ಕೊಟ್ಟು ಬರ್ತಾರೆ. ಆಯ್ತಾ, ಕೆಲವ್ರು ಬಂದು ತೊಗೊಂಡು ಹೋಕ್ಕಾರು. ಈ ಥರ ಇದೆ ನೋಡಿ. ನಾಳೆಗೆ ಒಂದಿನ ಪುರ್ಸತ್ತಿರಲ್ಲ ಅವ್ರಿಗೆ, ಎಲ್ಲರೂ ಪೂಜೆ ಮಾಡುವವರೆಗೂ ಅವ್ರ ಕೈ ಪುರ್ಸತ್ತಿರಲ್ಲ. ಎಂಟು ದಿನ ಆಯಿತು ಅವ್ರು ಮಾಡಕತ್ತು. ನಾವು ಚಿಕ್ಕವರಿದ್ವಿ, ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅಪ್ಪನ ತಾಯಿ ಒಂದು ರೂಮ್ ಪೂರ್ತಿ ಒಟ್ಟಿರ್ತಿದ್ರು.
ಹಾಂ
ನಮಗೆ ಗೊತ್ತಿರ್ತಿದ್ದಿಲ್ಲ ಅವಾಗ, ತೊಗೊಂಡು ಆಟ ಆಡಕ್ಕಂತೇಳಿ ನಿಂದಿರ್ತಿದ್ವಿ. ಏಯ್ ತೊಗೋಬೇಡ್ರಿ ಮುರಿಬೇಡ್ರಿ ಅಂತೇಕೆ ಹೇಳ್ತಾ ಇದ್ರು ಅವಾಗ. ಅದೆಲ್ಲ ಇವಾಗ ನೆನಪಾಗುತ್ತೆ ನನಗೆ, ಅದೆಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ.
ಹಾಂ,
ಇವಾಗ ನೆನಪು ಮಾತ್ರ, ಆ ಟೈಮ್ ಮತ್ತೆ ಬರೋದಿಲ್ಲ ಅಲ್ವಾ.
ಹಾಗೆ ಅದವ ಇವ.
ಭಾಳ ಮಿಸ್ ಮಾಡ್ಕೊಂತ ನಮ್ಮ ಅಜ್ಜಿಯವ್ರನ್ನಂತೂ ಭಾಳ ಮಿಸ್ ಮಾಡ್ಕೊತೀನಿ. ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದು, ಅವ್ರು ನಮಗೆ ಹೇಳಿರುವಂಥ ಬುದ್ಧಿ ಮಾತುಗಳು, ಆಮೇಲೆ ಅವರೆಲ್ಲ ನಮ್ಮ ಅಜ್ಜಿ ಪಣತಿ ಗುಳ್ಳಿ ಇಂಥವೆಲ್ಲ ಮಾಡ್ತಿದ್ರು ರೀ, ಪರ್ಯಾಣ ಅಂತ ಹೇಳ್ಬಿಟ್ಟು ಇಂಥವೆಲ್ಲ ಮಾಡ್ತಿದ್ರು. ತೊಗೊತೀನಿ ಅದನ್ನೂ ಒಂದು ವಿಡಿಯೋ ನಿಮಗೆ. ನನ್ನ ಗಂಡನ ಮನೆಯಲ್ಲಿ ತುಂಬ ಜನ ಮಾಡ್ತಾರೆ, ಗಡಿಗೆ ಮಾಡ್ತಾರೆ, ಎಲ್ಲ ಅಷ್ಟು ಮಾಡ್ತಾರೆ. ಅದು ಒಂದಿನ ಆವಿಗೆ ಅಂತಿರ್ತಾವೆ, ಅವನ್ನೆಲ್ಲ ಮಾಡಿದಂಥ ವಸ್ತುಗಳೇನು ಮಾಡಿರ್ತಾರೆ ಅದನ್ನು ಸುಡೋದಕ್ಕೆ ಆವಿಗೆ ಅಂತ ಇರ್ತೈತಿ, ಅದನ್ನು ಒಂದಿನ ತೊಗೊತೀನಿ. ಒಬ್ಬ ಕಸಿನ್ ಬ್ರದರ್ ಇದ್ದಾರೆ, ಅವರೆಲ್ಲ ಅಷ್ಟು ಮಾಡ್ತಾರೆ. ಅಲ್ಲಿ ಹೋಗಿಬಿಟ್ಟು ಒಂದಿನ ವಿಡಿಯೋ ಮಾಡ್ತೀನಿ ನೋಡಿರಂತೆ. ಇವಾಗ ಮಾತ್ರ ಈ ಥರ ಇದೆ ನೋಡಿ. ಇನ್ನೂ ಇದಾವೆ ಒಳಗಡೆ ಇದಾವೆ ಎತ್ತುಗಳು, ಇನ್ನೂ ತುಂಬ ಮಾಡಿದ್ದಾರೆ. ಹಾಗೆ ಇವತ್ತೇ ಸ್ಟಾರ್ಟ್ ಆಗಿದೆ, ಎಲ್ಲರೂ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ, ಮನೆಗೆ ಬಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ. ನಾಳೆಗೆ ಅಲ್ವಾ, ನಾಳೆಗೆ ಪೂಜೆ ಪುನಸ್ಕಾರ ಜಾಸ್ತಿ ಇರುತ್ತೆ, ಮನೆಗೆ ಬಂದು ತೊಗೊಂಡು ಹೋಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇವತ್ತೇ ತೊಗೊಂಡು ಹೋಗ್ತಾ ಇದ್ದಾರೆ.
ಸೈಲ್ ಅಂದ್ರೆ ಇನ್ನೊಮ್ಮೆ ತುಳ್ಳಕತ್ತೀನಿ.
ಈಗ ನೋಡಿ, ಅದಕ್ಕೆ ಕಣ್ಣು ಹಚ್ಚಾಕತ್ತಾರು. ಆಮೇಲೆ ಅದು ಡುಬ್ಬದ ಮೇಲೆ ಏನೋ ಇರ್ತದೆ, ಏನಂತಾರೆ ಅದಕ್ಕೆ?
ಇದು ಡುಬ್ಬ.
ಅದು ಡುಬ್ಬದ ಮೇಲೆ ಗುಂಡಕ ಮಾಡಿಟ್ರಿ ಅದು, ಅದ್ರ ಡುಬ್ಬ ಅಂತ ನೋಡ್ರಿ.
ಹ್ಞೂ, ಡುಬ್ಬ. ಹ್ಞೂ,
ನನಗಂತೂ ಗೊತ್ತಿಲ್ಲ, ಅವರಿಗೆ ಗೊತ್ತದೆಲ್ಲ.
ಡುಬ್ಬ, ಗಂಗೆ ದೊಗಲ, ಮಗಡ, ಮುಗ್ರಾಣಿ.
ಅದನ್ನೆಲ್ಲ ಮಾಡ್ತಾರೆ.
ಇದು ಗಂಗೆ ದೊಗಲ ಇದು.
ಗಂಗೆದೊಗಲ ಅದೆಲ್ಲ ನಿಮಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹ್ಞೂ, ಬುಡಕ್ಕೆ. ಹಾಂ,
ಅದನ್ನು ಹೇಳಿ ಏನೇನು ಅಂತಾರೆ ಏನಿಲ್ಲ ಅದನ್ನೆಲ್ಲ ಹೇಳಿ.
ಗಂಗೆ ದೊಗಲ, ಗಂಗೆ ದೊಗಲ ಡುಬ್ಬ ಅದು.
ಹಾಂ ನೋಡಿ, ಈ ಥರ ಎಲ್ಲ ಕೈ ತುಂಬ ಕೆಸರು ಮಾಡ್ಕೊಂಡ್ರೆ ನಾಳೆ ಹೊಟ್ಟೆ ತುಂಬೋದು. ಅದು ಗಾದೆ ಮಾತೇ ಇದೆ ಅಲ್ವಾ ಸ್ನೇಹಿತರೆ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು.
ಹಾಂ ಹಾಂ, ಕೈ
ಆ ಥರ
ಹಂಗೆ ಮಾಡೋದ.
ಸ್ವಲ್ಪ ಕೆಸರು ಮೆತ್ತಗಾಗಿದೆ ಅಂತ ಅದಕ್ಕಾಗಿ ಈ ಥರ ಆಗಿದೆ.
ಹ್ಞೂ, ರೆಡಿ ಆಯ್ತು ನೋಡ್ರಿ.
ನೋಡಿ ಈ ಥರ ಮಾಡ್ತಾ ಇದ್ದಾರೆ ನೋಡಿ.
ಹ್ಞೂ
ಇವೆಲ್ಲ ಮಾಡಿಟ್ಟಿದ್ದಾರೆ ನೋಡಿ. ಇವು ಸ್ವಲ್ಪ ಎರಡು ದಿನ ಆಯ್ತನ್ರಿ ಇವು ಮಾಡಿಟ್ಟು.
ಹ್ಞೂ, ಎರಡು ಮೂರು ದಿನ ಆಯ್ತು ಗಾಳಿ.
ಹ್ಞೂ, ಎರಡು ಮೂರು ದಿನ ಮಾಡಿಟ್ಟು ಎರಡು ಮೂರು ದಿನ ಆಯ್ತಂತ ಈ ಥರ ಮಾಡಿದಾರೆ. ಅದು ಇವಾಗ ಮಾಡ್ತಾಯಿದ್ರಲ್ಲ, ಸ್ವಲ್ಪ ಗಾಳಿಗೆಲ್ಲ ಇದಾಗಬೇಕದು. ಹಿಂಗಿದೆ ನೋಡ್ರಿ ಹಳ್ಳಿ ಕಡೆ ಜೀವನ. ಮಣ್ಣೆತ್ರ ಮಸಿ ಅಂದರೆ ಕಾರುಣ್ಯದೊಂದು ವಿಡಿಯೋ ತೊಗೋಬೇಕಾಗಿತ್ತು, ಸಾರಿ ಸ್ನೇಹಿತರೆ, ತೊಗೊಳೋದಾಗಲಿಲ್ಲ. ನಮ್ಮೂರಲ್ಲಿ ಕರಿ ಹರಿತಾ ಇದ್ರು. ಕರಿ ಹರಿಯೋದಂದ್ರೆ ಎತ್ತುಗಳೆಲ್ಲ ಮೆರೆಸ್ತಾ ಇದ್ರು. ಎತ್ತುಗಳಿಗೆಲ್ಲ ಬಣ್ಣ ಕೊಟ್ಟು ಅವಕ್ಕೇನೆಲ್ಲ ಅಲಂಕಾರ ಮಾಡಿಬಿಟ್ಟು ಅಗಸಿ ಒಳಗೆ ಮೆರೆಸ್ತಾ ಇದ್ರು. ಸಾರಿ, ಆ ವಿಡಿಯೋ ತೊಗೊಳೋದಕ್ಕಾಗಿಲ್ಲ. ಅದಕ್ಕೆ ಇವಾಗ ಈ ವಿಡಿಯೋ ತೊಗೊತಾ ಇದ್ದೀನಿ. ಇದನ್ನು ನೋಡಿಬಿಟ್ಟು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ ಸ್ನೇಹಿತರೆ. ಸಿಗೋಣ್ರಿ ಮತ್ತೆ. ಈ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಸ್ನೇಹಿತರೆ. ಚಿಕ್ಕಮ್ಮ, ನೀವು ಈ ಎತ್ತುಗಳು ಮಾಡಕತ್ತು ಎಷ್ಟು ವರ್ಷ ಆಯಿತು?
ಹ್ಞೂ, ಹೇಳಿ. ಹದಿನೆಂಟು ವರ್ಷ ಆಯ್ತು ನೋಡ್ರಿ.
ಹದಿನೆಂಟು ವರ್ಷ ಆಯ್ತು ರೀ.
ಹದಿನೆಂಟು ವರ್ಷ ಆಯ್ತು.
ಹದಿನೆಂಟು ವರ್ಷದಿಂದನೂ ಮಾಡ್ಕೊಂತ ಬಂದಿರಿ.
ಹ್ಞೂ, ಸಣ್ಣಗೆ ಮಾಡ್ಕೊತಾ ಹೊಂಟೀವಿ ನೋಡ್ರಿ.
ಹ್ಞೂ, ಹದಿನೆಂಟು ವರ್ಷ ಆಯ್ತು ಅಂತ ನೋಡಿ ಸ್ನೇಹಿತರೆ.
ಹ್ಞೂ, ಹದಿನೆಂಟು ಹದಿನೆಂಟು ವರ್ಷ ಆಯ್ತು ನೋಡ್ರಿ.
ಎತ್ತುಗಳು ಇವೆಲ್ಲ ಎತ್ತುಗಳು ಮಾಡ್ತಾ ಬರ್ತಾ ಹದಿನೆಂಟು ವರ್ಷ ಆಯ್ತಂತ. ಇದರಿಂದ ಏನು ಲಾಭ ಐತ್ರಿ ನಿಮ್ಗೆ?
ಲಾಭ ಆಯ್ತು ರೀ. ಹ್ಞೂ, ಲಾಭ ಆಯ್ತು ರೀ.
ಲಾಭ ಐತಲ್ರಿ?
ಸರಿ, ಎರಡು ಸೇರು ಕಾಳು ಕಡಿ, ಯಾವ ಎರಡು ಸೇರು ಬ್ಯಾಳಿ, ಯವ್ವ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಬರ್ತಾವೆ ನೋಡಿರಿ.
ಹ್ಞೂ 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 ಅಂದ್ರೆ ಅನುದಾನ ಅಂದ್ರೆ
ಸುಳ್ಳು ಯಾಕೆ ಹೇಳ್ಬೇಕು ಯವ್ವ. ಹ್ಞೂ, ಹಾಂ, ಊಟದ ಹೊಟ್ಟೆ ತುಂಬಟ್ಟ ಕೆಲಸ ನೋಡ್ರಿ.
ಹ್ಞೂ ಚಲೋ ರೀ ಅಂದ್ರೆ.
ಹ್ಞೂ ರೀ, ಹ್ಞೂ ರೀ.
ಹ್ಞೂ ಹೆಂಗೆ ಕಲ್ತೀರಿ ನೀವು ಇದನ್ನು? ಯಾರಿಂದ? ಮನೆ ಮೊದ್ಲು ಯಾರಾದ್ರೂ ಮಾಡ್ತೀರಿ?
ನಮ್ಮ ಅತ್ತೆ ರೀ, ನಮ್ಮ ಅತ್ತೆ ನಮ್ಮ ಅತ್ತೆಲಿಂದ ನೋಡ್ಕೊಂಡು ಕಲ್ತೇನೆ ನೋಡ್ರಿ ನಾನು.
ನಿಮ್ಮ ಅತ್ತೆ ಮಾಡ್ತಾರೆ. ಹ್ಞೂ ಮೊದ್ಲು ಅವ್ರು ಮಾಡ್ಕೊತ ಬರ್ತಾಯಿದ್ರು.
ಹಾಂ, ಮೊದ್ಲು ನಮ್ಮ ಅತ್ತೆ ಯಾವಾಗಲೂ ಮಾಡ್ಕೊತ ಬಂದಾಳ್ರಿ.
ಹ್ಞೂ
ನಮ್ಮ ಅತ್ತೆ ತರುವತ್ತೆ, ನಮ್ಮ ಅತ್ತೆ ಕಲ್ಸತ್ತಿ ಕಲ್ಸತ್ತಿ ಅಂದಾಗ ನಮ್ಮ ಅತ್ತೆ ಕಲ್ಸ್ಯಾವಳ್ರಿ.
ನಿಮ್ಮ ಅತ್ತೆಯಿಂದ ನೀವು ಮುಂದುವರ್ಸ್ಕೊಂಡು ಹೊಂಟ್ರಿ.
ಹಾಂ, ನಮ್ಮ ಅತ್ತೆಯಿಂದ ನಾ ಕಲ್ಸೀನಿ ನೋಡ್ರಿ.
ಕುಲ ಕಸುಬು ಅತ್ತಿಯಿಂದ ನೋಡಿ ಇವರು ಚಿಕ್ಕಮ್ಮ ಮುಂದುವರ್ಸ್ತಾ ಹೊಂಟಿದ್ದಾರೆ.
ಹ್ಞೂ ರೀ. ಹಾಂ ಹಾಂ, ಹ್ಞೂ ರೀ.
ಇವರಿಂದ ಅವರಿಗೆ ಸ್ವಲ್ಪ ಹೊಟ್ಟೆ ಉಪಜೀವನಕ್ಕಾಗಿ, ಊರಲ್ಲಿ ಹಳ್ಳಿ ಅಲ್ವಾ, ಒಂದು ಜೋಡಿ ಎತ್ತು ಕೊಟ್ರೆ ಎತ್ತು ಅವರು ಹೊಲ ಮನೆ ಇದ್ದವರು ಜಾಸ್ತಿ ಬೆಳೆದವರು ಏನಾದರೂ ಕಾಳು ಕಡಿ ಕೊಟ್ಟಿರ್ತಾರೆ, ಇಲ್ಲದೆ ಇರೋರು ದುಡ್ಡು ಕೊಡ್ತಾರೆ.
ಹಾಂ ಹಾಂ ಹಾಂ, ಯಾವ ಹಾಂ ಹ್ಞೂ ರೀ. ಹ್ಞೂ
ನೀವು ಒಂದು ಜೋಡಿ ಎತ್ತಿಗೆ ಎಷ್ಟು ದುಡ್ಡು ತೊಗೊಂತೀರಿ?
ಹಾಂ, ಐವತ್ತು, ಮೂವತ್ತು, ನಲ್ವತ್ತು ಏನಪ್ಪ ಕೇವಲ ಬಡವ್ರು ಇದ್ರೆ ಇಪ್ಪತ್ತೈದು.
ಹ್ಞೂ ಹ್ಞೂ ಇಷ್ಟೇ ಅಂತೇನಿಲ್ಲ. ಹ್ಞೂ ಹ್ಞೂ ಇದೇ ಇದೇ ನೋಡ್ರಿ ಹಳ್ಳಿ ಜೀವನ.
ಹ್ಞೂ ಹಿಂಗೆ ನೋಡಿರಿ ಅವು. ಹ್ಞೂ ಐವತ್ತು. ಹಾಂ, ಹಳ್ಳಿ ಜೀವನ.
ಇದೇ ಒಂದು ರೇಟ್ ಫಿಕ್ಸ್ ಅಂತಲ್ಲ. ಸಿಟಿ ಒಳಗೆ ಹೋಗ್ರಿ, ಇದು ಒಂದು ರೇಟ್ ಫಿಕ್ಸ್, ಇದು ರೇಟ್ ಫಿಕ್ಸ್ ಇದಕ್ಕೆ ಅಂತಂದ್ರೆ ಅಷ್ಟು ಕೊಟ್ಟು ತೊಗೊಂಬರ್ಬೇಕಾಗುತ್ತೆ.
ಹಾಂ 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 ಹಾಂ. ಇದು ಹಳ್ಳಿ ಒಳಗೆ.
ಹಳ್ಳಿ ಒಳಗೆ ಹಾಗಿಲ್ಲ. ಯಾರ್ಯಾರ ಜೀವನ ಹೆಂಗೆ ಹೆಂಗೆ ಇರುತ್ತೆ ನೋಡಿಬಿಟ್ಟು ಕೊಡ್ತಾರೆ ರೀ.
ಹಾಂ ಹಾಂ, ಬಡವರು.
ಸ್ವಲ್ಪ ಇದ್ದವ್ರಾದ್ರೆ ಚಂದ ಕೊಟ್ಟಿರ್ತಾರೆ, ಬಡವ್ರಾದ್ರೆ ಸ್ವಲ್ಪ ಕಡಿಮೆ ರೇಟು.
ಹಾಂ ಹಾಂ, ನೋಡವ್ವ ಯವ್ವ ಹೆಂಗಾರ ಮಾಡಿ ಬಡವ್ರಿ ಅಂತಿರ್ತಾರೆ. ಕಂಡಾಗ ಹಾಕೋಬೇಕಲ್ಲ ಇಪ್ಪತ್ತೈದು, ಮೂವತ್ತು, ಐವತ್ತು, ಶ್ರೀಮಂತ್ರ ಅರವತ್ತು.
ಹ್ಞೂ ನೋಡಿ ಹಿಂಗಿದೆ ನೋಡಿ ಹಳ್ಳಿ ಜೀವನ. ಇದೆ ಇದೇ ಚಂದ ಅಲ್ವಾ ಸ್ನೇಹಿತರೆ ಹಳ್ಳಿ ಜೀವನ.
ಹಾಂ
ಸಿಟಿ ಜೀವನ ಯಾವ್ದಕ್ಕೆ ಬಂತ್ರಿ?
ಹಾಂ.
ನನಗಂತೂ ಹಳ್ಳಿ ಜೀವನನೇ ಇಷ್ಟ, ಇಂಥಲ್ಲಿ ಇರೋದಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ರೀತಿಲಿ ಸಿಟಿ ಒಳಗೆ ಹುಟ್ಟಿ ಬೆಳೆದವಳೆ, ಆದರೆ ಹಳ್ಳಿ ಜೀವನ ಇಷ್ಟಪಡ್ತೀನಿ. ಏನು ಒಂದೊಂದು ಟೈಮ್ನಾಗ ಊಟ ನೆನ್ಪು ಹಾರಿಬಿಟ್ಟಿರ್ತಾರೆ ಮಾಡೋ ಇದ್ರೊಳಗೆ.
ಏನು ಮಾಡ್ತೀರಿ ಯವ್ವ, ಮುಂಜಾನೆ ಸ್ವಲ್ಪ ಸುಸ್ತು ಆದಂಗೆ ಐತ್ರಿ.
ಹ್ಞೂ
ಅದು ಔಷಧಿ ತೊಗೋದಿತ್ತು, ಹಂಗೆ ಹೋಗಿ ನೋಡ್ರಿ, ಈಗ ಬಂದು ನೋಡ್ರಿ.
ಹ್ಞೂ
ಏನು ಮಾಡ್ತೀರಿ?
ಹಿಂಗಿದೆ ನೋಡಿ ಸ್ನೇಹಿತರೆ ಹಳ್ಳಿ ಕಡೆ ಜೀವನ.
ಹಾಂ
ಏನಾದರೂ ಒಂದು ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕಲ್ವಾ, ಅದಕ್ಕೆ ನೋಡಿ.
ಹಾಂ ರೀ.
ಆದರೂ ಇದು ನಮ್ಮ ಕುಲ ಕಸುಬು. ನಾ ಹೆಮ್ಮೆಯಿಂದ ಹೇಳ್ಕೊತೀನಿ ಸ್ನೇಹಿತರೆ, ಕುಂಬಾರ ಅಂದರೆ ಸುಮ್ಮನೆ ಅಲ್ಲ. ಒಂದು ಮನುಷ್ಯ ಹುಟ್ಟಿದ್ರೂ ಕುಂಬಾರ ಬೇಕು, ಸತ್ತರೂ ಕುಂಬಾರ ಬೇಕು,
ಹಾಂ, ಹೌದು, ಕಾಲು ಬೇಕು, ಎಲ್ಲನೂ ಬೇಕು.
ಎಲ್ಲದಕ್ಕೂ ಕುಂಬಾರ ಗಡಿಗೆಯಿಂದನೇ ಮುಂದೆ ನಿಮ್ಮದು ಕಾರ್ಯ. ಆದರೆ ಇವಾಗ ಗೊತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಅಜ್ಜಿ ಹೇಳ್ತಾಯಿದ್ರು ಹುಟ್ಟಿದ್ರು ಕುಂಬಾರ ಬೇಕು, ಸತ್ರನೂ ಕುಂಬಾರ ಬೇಕು ಅಂಥೇಳಿ ಹೇಳ್ತಾಯಿದ್ಲು.
ಹಾಂ, ಆಯ್ತು.
ಹಾಂ, ಹುಟ್ಟಿದ ಬಳಕ ಮಾಸಿನ ಮಗಿ ಮುಚ್ಚೋದಕ್ಕಂತೇಳಿ.
ಹತ್ರನೂ ಗಡಿಗೆ ಬೇಕು.
ಇವಾಗಿಲ್ಲ ಬಿಡ್ರಿ, ನಮ್ಮ ಇದಕ್ಕೆ ಇಲ್ಲ.
ಹ್ಞೂ,
ಆದ್ರೆ ನಮ್ಮ ಅಜ್ಜಿ ಅವಾಗ ಹೇಳ್ತಾಯಿದ್ರು ಮಾಸಿನ ಮಗಿ ಮುಚ್ಚೋದಕ್ಕಂತ ಹೇಳ್ಬಿಟ್ಟು ಗುಳ್ಳಿ ಒಯ್ಯಕ್ಕೆ ಬರ್ತಾರೆ. ಅದು ಹುಟ್ಟಿದಕ್ಕೆ ಗಡಿಗೆ ಬೇಕಾಯಿತು. ಸತ್ರ ಗಡಿಗೆ ಬೇಕು, ಯಾಕಂದರೆ ಅದು ಹಾಂ ಅದು ಗಡಿಗೆ ಒಳಗೆ ನೀರು ಕಾಯಿಸ್ಬಿಟ್ಟು ಜಳಕ ಮಾಡಿಸ್ತಾರಂತೆ.
ಗಡಿಗೆ ಬೇಕು. ಜಳಕ ಮಾಡ್ಸೋದಕ್ಕೆ. ಹ್ಞೂ, ಜಳಕ ಮಾಡ್ಸೋದು. ಹಾಂ, ಯಾವ್ದು ಬಿಟ್ರೆ ನಡೀತದೆ ರೀ ಮತ್ತೆ ಇದ್ರಾಗ?
ಹಾಂ, ಹೀಗಾಗಿ
ಇದ್ರ ಯಾವ್ದು ಕೊಡ್ತೀರಿ?
ಹೀಗಾಗಿ ಕುಂಬಾರ ಹುಟ್ಟಿದ್ರು ಬೇಕು ಸತ್ರು ಬೇಕು ಅಂತೇಳಿ ನಮ್ಮ ಅಜ್ಜಿ ಹೇಳ್ತಾ ಇದ್ರು.
ಹಾಂ,
ಅದು ನನಗೆ ಅರ್ಥ ಆಕ್ಕಿದ್ದಿಲ್ಲ ಅವಾಗ, ಯಾಕೆ ಈ ಥರ ಅಂತೇಳ್ಬಿಟ್ಟು.
ಕುಂಬಾರಿಗೆ
ಹಿಂದ್ರಡಿ ಅರ್ಥ ಮಾಡಿ ನಮ್ಮ ಅಜ್ಜಿ ತಿಳಿಸಿರುವಾಗ, ಓ ಹೌದಾ, ನಮ್ಗೆ ನಾವೆಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಿಟಿ ಒಳಗೆ ಹುಟ್ಟಿ ಬೆಳೆದಿದ್ವಿ, ಇದೆಲ್ಲ ಗೊತ್ತಿದ್ದಿಲ್ಲ.
ಕುಂಬಾರಿಗೆ, ಬಳಿಗಾರಿಗೆ, ಐನರಿಗೆ ಮೂವರಿಗೆ ವಾಮೆ ಇಲ್ರಿ.
ಕುಂಬಾರ್ಕಿ.
ಬಳಗಾರಿಗೆ, ಐನರಿಗೆ ವಾಮೆನೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಬಳಿಗಾರಿಗೆ ಕುಂ ಬಳಿಗಾರನ ಎಲ್ಲದಕ್ಕೂ ಬೇಕು ರೀ.
ಹ್ಞೂ ಹೌದು.
ಅದಕ್ಕೂ ಬೇಕು, ಅಲ್ಲದಕ್ಕೂ ಬೇಕು ಬಳಿ.
ಹ್ಞೂ ಹ್ಞೂ ಬಳೆ ಹಾಕ್ಸ್ಕೊಳ್ಳೇಬೇಕು.
ಯಾಕೆ ಐಗಳಿಗೂ ಒಂದು ಅದಕ್ಕೂ ಬರ್ತದೆ, ಅಲ್ಲ ಬರ್ತದೆ, ಆಡ್ದ್ರೂ ಒಂದು ಏನಾರು ಬಂದಿರ್ತಾವೆ.
ಹ್ಞೂ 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 ಹೌದು.
ಅವ್ರಿಗೆ ಕೊಟ್ರೆ ವಾಮೆ ಇಲ್ಲ. ಅವ್ರು ಅವ್ರೆಲ್ಲನೂ ತಿಂತಾರೆ ಅವ್ರು. ಆಯ್ತಾ, ಸ್ವಾಮಿಗಳಿಗೆ ಅವ್ರಿಗೂ ವಾಮೆ ಇಲ್ಲ ರೀ, ನಮಗೂ ವಾಮೆ ಇಲ್ಲ. ಹಾಂ, ನಾವು ಸತ್ರ ಕೆಟ್ಟ ಗಡಿಗೆ ಬರ್ತಾರೆ ಬರ್ರಿಯಪ್ಪ ಅನ್ಬೇಕಾಗ್ತದೆ.
ಹ್ಞೂ ಹ್ಞೂ ಈ ಥರ ಇದೆ ನೋಡಿ.
ಈ ಥರ ಅದ ನೋಡಿ ನಮ್ಮ ಸಂಸಾರ.
ಅಂದ್ರೆ ಹಳ್ಳಿಯೊಳಗೆ ಜೀವಂತ ಇದೆ ಈ ಪದ್ಧತಿಯನ್ನು.
ಹಾಂ,
ಹಳ್ಳಿಯೊಳಗೆ ಮಾತ್ರ ಸಿಗುತ್ತೆ ಇದು, ಸಿಟಿ ಒಳಗೆ ಲೆಕ್ಕಕ್ಕಿಲ್ಲ ಇದು.
ಮತ್ತೆ.
ಇದು ಯಾರಿಗೆಲ್ಲ ಗೊತ್ತು ಕಮೆಂಟ್ ಹಾಕಿ ತಿಳಿಸಿ, ಓ ನಮಗೂ ಇದು ಗೊತ್ತು, ನಮ್ಮ ಹಳ್ಳಿ ಕಡೆನೇ ಈ ಥರ ಮಾಡ್ತಾರೆ ಅಂತ. ಬನ್ನಿ ಸ್ನೇಹಿತರೆ, ಖಜೂರಿ ತಿಂತಾ ಇದ್ದೀವಿ. ನಾನು ಬಂದಿರೋ ಖುಷಿಗಾಗಿ ತಮ್ಮ ಖಜೂರಿ ತೊಗೊಂಬಂದಿದ್ದಾನೆ. ಖಜೂರಿ ತಿಂತಾ ಇದೀವಿ ನೋಡ್ರಿ. ಬರ್ರಿ ಎಲ್ಲರೂ ಖಜೂರಿ ತಿನ್ನೋಣ. ತಮ್ಮ, ಕಜಿನ್ ಬ್ರದರ್, ಚಿಕ್ಕಮ್ಮ. ಇದೇ ನೋಡ್ರಿ ಜೀವನ ಹಳ್ಳಿ ಕಡೆ. ಅವ್ರ ನಮ್ಮ ಮನೆಗೆ ಬರೋದು, ನಾವು ಅವ್ರ ಮನೆಗೆ ಬರೋದು, ಭೇದ ಭಾವ ಅಂತ ಏನಿಲ್ಲ. ಅವ್ರ ಮನೆಯಲ್ಲಿ ಅವರು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವ್ರ ಊರಿನಲ್ಲಿ ನಾವಿರೋದು, ನಮ್ಮೂರು ಬೇರೆ.
ಎಸ್.
ನಮ್ಮೂರಿಗೆ ಬಂದು ಶ್ರೀಮಂತರಾಗ್ಯಾರ ಮಕ್ಕರು.
ಎಲ್ಲ ನಿಮ್ಮದೇ ತಮ್ಮಂದಿರು, ಎಲ್ಲ ನಿಮ್ಮ ಆಶೀರ್ವಾದ, ತಾಯಿ ಆಶೀರ್ವಾದ ಅಲ್ವಾ ಸ್ನೇಹಿತರೆ? ಜೊತೆಗೆ ನಿಮ್ಮ ಆಶೀರ್ವಾದ ಕೂಡ ಇರಬೇಕು, ನಿಮ್ಮ ಸಪೋರ್ಟ್ ಕೂಡ ಬೇಕು ಇನ್ನೂ ಶ್ರೀಮಂತರಾಗೋದಕ್ಕೆ.
ಇದ್ದೇ ಇರ್ತಾರೆ ನಿಮ್ಮ ಅವರು ಆಶೀರ್ವಾದ ನಿಮಗೆ.
ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಇದೆ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಇಷ್ಟು ಬೇಗ ನಾನು ಮಾಡ್ಕೊಳಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ. Thank you so much ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನಾನು ಎರಡನೇ ತವ್ರ ಮನೆ ಅಂತ ಹೇಳಿದ್ನಲ್ಲ, ಸುಳ್ಳಲ್ಲ, ನಿಜವಾಗ್ಲೂ ನನಗಿದು ಎರಡನೇ ತವ್ರ ಮನೆ. ನನಗೆ ಪ್ರತಿಯೊಂದಕ್ಕೂ ನಾನು ಈ ಥರ ಯಾವುದೇ ಒಂದು ವಿಷಯಕ್ಕಾಗಲಿ ಒಂದು ಫೋನ್ ಹಾಕಿರ್ತೀನಿ, ತಮ್ಮ ಈ ಥರ ಐತಿ, ನನ್ನ ತಮ್ಮ ನಮ್ಮ ಮನೇಲಿ ಹಾಜರಾಗಿರ್ತಾನೆ, ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾನೆ ತಮ್ಮ. ತುಂಬ ಹೆಲ್ಪ್ ಇದೆ ಅವರಿಂದ. ಅವ್ರ ಇದ್ರ ಮೇಲೆ ನಾವು ಈ ಸದ ಹಿಂಗಿರೋದು.
ದೊಡ್ಡ ಮಾತ್ರೆ.
ಏ ಹಾಗೇನಿಲ್ಲ, ನಿಜವಾದ ಮಾತು ಇದು. ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾರೆ, ಪ್ರತಿಯೊಂದಕ್ಕೂ. ನಾನು ಇಲ್ಲಿ ಫಸ್ಟ್ ಈಗ ಎರಡು ವರ್ಷ ಆಯಿತು, ನಮಗಿನ್ನ ಯಾವುದು ಅಷ್ಟು ಗೊತ್ತಿದ್ದಿಲ್ಲ, ಗೊತ್ತು ಇವಾಗಲೂ ಗೊತ್ತಿಲ್ಲ, ಎಲ್ಲ ತಮ್ಮನ ಮೇಲೇ. ತಮ್ಮ ಹಿಂಗೋ ಅಂತ ಒಂದು ಫೋನ್ ಹಚ್ಚಿರುತ್ತೆ, ಆಯ್ತು ಅಕ್ಕಾರ ನಾ ಬರ್ತೀನಿ ತೋರಿ ಅಂತಕ್ಕೆ. ಯಾವತ್ತೂ ಯಾವತ್ತೂ ರೆಡಿ ಇರ್ತಾನೆ ತಮ್ಮ, ಒಂದು ಫೋನ್ಗೋಸ್ಕರ ಕಾಯ್ತಾ ಇರ್ತಾನೆ ಅವನು. ಈ ಥರ ಇದು ಒಂದು ಬಾಂಡಿಂಗ್ ಈ ಥರ ಐತಿ ನಮ್ಮದು, ಅಕ್ಕ ತಮ್ಮ ಈ ಥರ ಅದೀವಿ ನಾವು. ಹಾಯ್ ಮಾಡ್ಲೆ ಅಳಿಮಯ್ಯ, ನಮ್ಮ ವ್ಯೂವರ್ಸ್ ಎಲ್ಲರೂ ನೋಡ್ತಾ ಇದ್ರೆ ಹಾಯ್ ಮಾಡು. ನೋಡ್ರಿ ಈ ಪಿಲ್ಲ ಹೆಂಗೈತಿ ಹೇಳ್ರಿ ಮೊದ್ಲ. ಇದೊಂದು ಅಳಿಮಯ್ಯ ನೋಡ್ರಿ, ಇದೊಂದು ಮುದ್ದು. ಯಾಕಡೆ ನೋಡ್ತಾನೆ ನೋಡು, ಈಗ ನೋಡ್ತಾನ.
ಹಾಂ, ಅಲ್ಲಿಗ
ಯಾರದು? ಹ್ಮ್
ಅಕ್ಕ ಅಕ್ಕ.
ನೋಡಿ ಸ್ನೇಹಿತರೆ, ಈ ಥರ ಇದಾವೆ ಎತ್ತುಗಳು. ಇವು ಅತ್ತಿ ಮಾಡಿರೋಂಥ ಎತ್ತುಗಳಿವು. ಅತ್ತಿ ಮಾಡಿದ್ದಾರೆ ನೋಡಿ ಇವು ಎತ್ತುಗಳು. ಅಂದರೆ ಅವ್ರು ಮಾಡಬೇಕಾದ್ರೆ ನಾನು ವಿಡಿಯೋ ತೊಗೊಳೋದಾಗಿಲ್ಲ. ನಾನು ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದೆ, ಒಳಗಡೆ ರೊಟ್ಟಿ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಅವ್ರು ಹೊರಗೆ ಕುಂತ್ಕೊಂಡು ಮಾಡಿಬಿಟ್ಟಾರ, ಪರವಾಗಿಲ್ಲ. ನೋಡಿ ಸ್ನೇಹಿತರೆ, ನಾನು ಇವತ್ತು ತೊಗೊಂಡಿರುವ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಇವತ್ತಿಗೆ ಇಷ್ಟು ವಿಡಿಯೋ ತುಂಬ ಲೆಂತಿ ಆಯಿತು. ಈ ಮಣ್ಣೆತ್ತುಗಳನ್ನ ನಾಳೆ ಅಮಾವಾಸ್ಯೆ ದಿನ ಹೆಂಗೆ ಪೂಜೆ ಮಾಡ್ತೀವಿ, ಆಮೇಲೆ ಏನೇನು ಅಡುಗೆ ಮಾಡಿರ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಬರ್ತೈತಿ. ನೋಡಿ ಸ್ನೇಹಿತರೆ, ನನ್ನ ವಿಡಿಯೋಗಳು ಪ್ಲೀಸ್ ನನ್ನ ವಿಡಿಯೋಗಳು ಪೂರ್ತಿಯಾಗಿ ನೋಡಿ, ಆ್ಯಡ್ ಬಂದಲ್ಲಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ನೋಡಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಅಂದರೆ ಮಣ್ಣೆತ್ತಿನ ಪೂಜೆ ಹೇಗೆ ಮಾಡ್ತೀವಿ, ಆಮೇಲೆ ಏನೆಲ್ಲ ಅಡುಗೆ ಮಾಡಿರ್ತೀವಿ, ಹೆಂಗೆ ಪೂಜೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. Thanks for watching. Bye.